ಎಲ್ಲ ವಾಹನಗಳಿಗೆ ಕಡ್ಡಾಯವಾದ HSRP ನಂಬರ್ ಪ್ಲೇಟ್ ನಲ್ಲಿ ಭಾರೀ ಗೋಲ್ಮಾಲ್. ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಹೆಸರಿನಲ್ಲಿ ವಾಹನ ಸವಾರರಿಂದ ಅತಿ ಹೆಚ್ಚು ಹಣಕ್ಕೆ ಬೇಡಿಕೆ. ಇಲ್ಲದ ರೂಲ್ಸ್ಗಳ ಹೆಸರಿನಲ್ಲಿ ವಾಹನ ಸವಾರರ ಜೇಬಿಗೆ ಕತ್ತರಿ ಹಾಕುತ್ತಿರುವ ಎಫ್ಟಿಎ ಏಜೆನ್ಸಿಗಳು. ಶ್ರೀ ವಿಜಯ ಟಿವಿ ರಹಸ್ಯ ಕ್ಯಾಮರಾದಲ್ಲಿ ಸೆರೆಯಾಯಿತು HSRP ಕರಾಳ ದಂಧೆ. ಮೈಸೂರಿನಲ್ಲಿದ್ದಾರೆ ದರೋಡೆಕೋರರು. ನಿಮ್ಮ ವಾಹನಕ್ಕೆ ನಾವೇ ನಂಬರ್ ಪ್ಲೇಟ್ ಫಿಕ್ಸ್ ಮಾಡಬೇಕು ಎಂದ ದುಡ್ಡು ಎಕ್ಸ್ಟ್ರಾ ಕೇಳಿ ನಂಬರ್ ಪ್ಲೇಟ್ ಕೊಟ್ಟ. ಮೈಸೂರಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದ ಎಫ್ಟಿಎ ಫಿಟ್ಮೆಂಟ್ ಸೆಂಟರ್ ಕಳ್ಳಾಟದ ಎಕ್ಸ್ಕ್ಲೂಸಿವ್ ಸುದ್ದಿ. HSRP ನಂಬರ್ ಅನ್ನ ನಾವೇ ಸಿಸ್ಟಮ್ಗೆ ಅಪ್ಲೋಡ್ ಮಾಡಬೇಕೆಂಬ ರೂಲ್ಸ್, ಮುನ್ನೂರು ಕೊಟ್ರೆ ಆ ರೂಲ್ಸ್ ಬ್ರೇಕ್. ಕೇಂದ್ರ ಸರ್ಕಾರದ ಆದೇಶದಂತೆ ಎಲ್ಲ ರಾಜ್ಯಗಳಲ್ಲೂ HSRP ನಂಬರ್ ಪ್ಲೇಟ್ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಎಲ್ಲ ಬಗೆಯ ವಾಹನ ಸವಾರರು ಮಾಡುತ್ತಿದ್ದಾರೆ. ವಾಹನಗಳ ದಟ್ಟಣೆ, HSRP ಸೆಂಟರ್ಗಳ ಗೊಂದಲದಿಂದ ಸ್ವಲ್ಪ ಮಂದಗತಿಯಲ್ಲಿ ಸಾಗ್ತಿದೆ ಎನ್ನಲಾಗಿದೆ. HSRP ಅಳವಡಿಸದಿದ್ದಲ್ಲಿ ಭಾರೀ ದಂಡದ ಅಸ್ತ್ರವನ್ನು ಕೇಂದ್ರ ಸರ್ಕಾರ ಬಳಸುತ್ತಿದೆ. ಇದನ್ನೇ ಅಸ್ತ್ರವನ್ನಾಗಿಸಿಕೊಂಡ ಕೆಲ ಸಂಸ್ಥೆಗಳು ಹಗಲು ದರೋಡೆ ಮಾಡೋದಕ್ಕೆ ಟೊಂಕ ಕಟ್ಟಿ ನಿಂತಿವೆ. ಇವರ ಅತಿಯಾದ ದುರಾಸೆ ವಿಡಿಯೋ ಶ್ರೀ ವಿಜಯ ಟಿವಿಯ ರಹಸ್ಯ ಕ್ಯಾಮರಾದಲ್ಲಿ ಸೆರೆಯಾಗಿದ್ದು, ಅದೆಲ್ಲದರ ಮಾಹಿತಿ ಇಲ್ಲಿದೆ. ಕೆಲ ಎಫ್ಟಿಎ ಫಿಟ್ಮೆಂಟ್ ಸೆಂಟರ್ಗಳು ಸೇರಿದಂತೆ ಶೋರೂಮ್ಗಳಲ್ಲೂ ಸಹ HSRP ನಂಬರ್ ಪ್ಲೇಟ್ಗೆ ನಿಗದಿಗಿಂತ ಅಧಿಕ ಹಣ ವಸೂಲಿ ಮಾಡ್ತಿದ್ದಾರೆ. ಈ ಮೂಲಕ ವಾಹನ ಸವಾರರ ಜೇಬಿಗೆ ಕತ್ತರಿ ಹಾಕುವ ಜೊತೆಗೆ ಇದನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡ ಕೆಲ ವ್ಯಕ್ತಿಗಳು ತಮ್ಮ ಪದವಿ, ನೌಕರಿ ಎಲ್ಲವನ್ನೂ ಸೃಷ್ಟಿ ಮಾಡಿ ವಾಹನ ಸವಾರರ ಬಳಿ ಸುಲಿಗೆ ಮಾಡ್ತಿದ್ದಾರೆ ಎಂಬ ಮಾಹಿತಿ ಶ್ರೀ ವಿಜಯ ಟಿವಿ ವಾಹಿನಿಗೆ ತಲುಪಿತ್ತು. ಇದರ ಸತ್ಯಾಸತ್ಯತೆ ಅರಿಯಲು ಖುದ್ದು ಸುದ್ದಿವಾಹಿನಿ ರಹಸ್ಯ ಕಾರ್ಯಾಚರಣೆಯನ್ನು ಪ್ರಾಯೋಗಿಕವಾಗಿ ನಡೆಸಿತ್ತು. ಈ ಮೂಲಕ ವಾಹನ ಸವಾರರ ಬಳಿ ಇಲ್ಲದ ರೂಲ್ಸ್ಗಳನ್ನೇಳಿ ಅಧಿಕ ಹಣ ಪೀಕುತ್ತಿರುವುದಕ್ಕೆ ಸಾಕ್ಷಿ ದೊರೆಯಿತು.
ಗಾಡಿ ನಂಬರ್ ಯಾವ್ದು ರೀ?
ಗಾಡಿ ನಂಬರ್ ಹೇಳ್ತೀನಿ ರೀ ಗುರುಗಳೇ.
ಕಾರ ಸ್ಕೂಟ್ರ?
ಸ್ಕೂಟ್ರು. ಸರಿ, ತ್ರೀ ಹಂಡ್ರೆಡ್ ಅಲ್ಲ ಸರ್? ಸರಿ ಸರ್, ಅಪ್ಲೋಡ್ ಆಗಲ್ಲ ಅಂತಂತಾರಲ್ಲ, ಅದೇನು ಪ್ರಾಬ್ಲಮ್?
ಇಲ್ಲ, ಯಾಕೆ ಇಸ್ಕೊಳ್ಳೋ ದುಡ್ಡನ್ನ ಅಲ್ಲಿ ಮಾಡಿಸ್ತೀನಿ.
ಓಕೆ. ಸರಿ ಸರ್, ಸರಿ, ತ್ರೀ ಹಂಡ್ರೆಡ್ ಅಲ್ಲ ಸರ್? ಸರಿ ಸರ್, ಅಪ್ಲೋಡ್ ಆಗಲ್ಲ ಅಂತಂತಾರಲ್ಲ, ಅದೇನು ಪ್ರಾಬ್ಲಮ್?
ಇಲ್ಲ, ಯಾಕೆ ಇಸ್ಕೊಳ್ಳೋ ದುಡ್ಡನ್ನ ಅಲ್ಲಿ ಮಾಡಿಸ್ತೀನಿ.
ಓಕೆ. ಸರಿ ಸರ್.
ಮೈಸೂರಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದಲ್ಲಿರುವ ಎಫ್ಟಿಎ ಫಿಟ್ಮೆಂಟ್ ಸೆಂಟರ್ಗೆ ತೆರಳಿದ Sri Vijaya T V H S R P number plate ಒಂದನ್ನು ಕೈಗೆ ನೀಡುವಂತೆ ಮನವಿ ಮಾಡಿತ್ತು. ಇದಕ್ಕೆ ಉತ್ತರಿಸಿದ ಎಫ್ಟಿಎ ಸಿಬ್ಬಂದಿ ನಂಬರ್ ಪ್ಲೇಟ್ ಅನ್ನು ವಾಹನಕ್ಕೆ ಅಳವಡಿಸಬೇಕು, ನಂತರ ಫೋಟೋ ಹೊಡೆದು ಅಪ್ಲೋಡ್ ಮಾಡಬೇಕು ಎಂದು ಉದ್ದುದ್ದ ಪುರಾಣ ಹೇಳ್ತಿದ್ದ. ತುಂಬಾ ರಿಕ್ವೆಸ್ಟ್ ಮಾಡಿದ ಮೇಲೆ ಕೆಳಗೆ ಆರ್ಟಿಒ ಅಧಿಕಾರಿ ಇದ್ದಾರೆ, ಅವರನ್ನೇ ಕೇಳಿ ಎಂದು ಅವರತ್ತ ಕೈ ತೋರಿಸಿದ.
ಇದ್ಯಾರಪ್ಪ ಆರ್ಟಿಒ ಅಧಿಕಾರಿ ಎಂದು HSRP ನಂಬರ್ ಪ್ಲೇಟ್ ನಮ್ಗೆ ಕೊಡಿ, ಇಲ್ಲಿಗೆ ಬರೋದಿಕ್ಕಾಗ್ತಿಲ್ಲ, ಎಕ್ಸ್ಟ್ರಾ ಚಾರ್ಜ್ ಆದ್ರೆ ಪೇ ಮಾಡ್ತೀವಿ ಎಂದು ಸಪ್ಪೆ ಮೋರೆ ಹಾಕಿ ಅವನ ಮುಂದೆ ನಿಂತಿದ್ವಿ. ಪೇ ಮಾಡ್ತೀವಿ ಎಂದಿದ್ದೇ ತಡ, ಸರಿ ಮುನ್ನೂರು ರೂಪಾಯಿ ಕೊಡಿ, ಎಲ್ಲವನ್ನೂ ನೋಡ್ಕೋತೀವಿ ಎಂದು ಡೈರೆಕ್ಟ್ ಡೀಲ್ ಕುದುರಿಸಿ ಬಿಟ್ಟ.
ಸರಿ, ತ್ರೀ ಹಂಡ್ರೆಡ್ ಅಲ್ಲ ಸರ್? ಸರಿ ಸರ್, ಅಪ್ಲೋಡ್ ಆಗಲ್ಲ ಅಂತಂತಾರಲ್ಲ, ಅದೇನು ಪ್ರಾಬ್ಲಮ್?
ಇಲ್ಲ, ಯಾಕೆ ಇಸ್ಕೊಳ್ಳೋ ದುಡ್ಡನ್ನ ಅಲ್ಲಿ ಮಾಡಿಸ್ತೀನಿ ಅದಕ್ಕೆ.
ಓಕೆ. ಸರಿ ಸರ್, ಸರಿ. ತ್ರೀ ಹಂಡ್ರೆಡ್ ಅಲ್ಲ ಸರ್? ಸರಿ ಸರ್, ಅಪ್ಲೋಡ್ ಆಗಲ್ಲ ಅಂತಂತಾರಲ್ಲ, ಅದೇನು ಪ್ರಾಬ್ಲಮ್?
ಇಲ್ಲ, ಯಾಕೆ ಇಸ್ಕೊಳ್ಳೋ ದುಡ್ಡನ್ನ ಅಲ್ಲಿ ಮಾಡಿಸ್ತೀನಿ ಅದಕ್ಕೆ.
ಓಕೆ. ಸರಿ ಸರ್.
ಸರ್, ಅದೇನೋ ಫೋಟೋ ಮತ್ತು ನಂಬರ್ ಅಪ್ಲೋಡ್ ಮಾಡಬೇಕು ಎಂದ್ರೆ ಅದನ್ನೆಲ್ಲ ನಮ್ಗೆ ಬಿಡಿ, ಅದಕ್ಕಾಗಿಯೇ ಮುನ್ನೂರು ರೂಪಾಯಿ ಎಂದು ಹಲ್ಲುಗಿಂಜಿ ಹಣ ಕೇಳಿದ. ನಾವು ಮತ್ತೆ ಬರ್ತೀವಿ, ಹಣ ತರ್ತೀವಿ ಎಂದು ಸ್ಥಳದಿಂದ ಕಾಲ್ಕಿತ್ತಿದ್ದೇ ರೋಚಕ.
ಸರಿ, ತ್ರೀ ಹಂಡ್ರೆಡ್ ಅಲ್ಲ ಸರ್? ಸರಿ ಸರ್, ಅಪ್ಲೋಡ್ ಆಗಲ್ಲ ಅಂತಂತಾರಲ್ಲ, ಅದೇನು ಪ್ರಾಬ್ಲಮ್?
ಇಲ್ಲ, ಯಾಕೆ ಇಸ್ಕೊಳ್ಳೋ ದುಡ್ಡನ್ನ ಅಲ್ಲಿ ಮಾಡಿಸ್ತೀನಿ ಅದಕ್ಕೆ.
ಓಕೆ. ಸರಿ ಸರ್.
ಸಾರ್ವಜನಿಕರು ವಾಹಿನಿಗೆ ಕರೆ ಮಾಡಿ HSRP ಹಗರಣದ ಬಗ್ಗೆ ನೀಡಿದ್ದ ಮಾಹಿತಿ ಖಚಿತವಾಯಿತು. ಸರ್ಕಾರ ವಿಧಿಸಿರುವ ಹಣವೇ ಅಧಿಕ ಎಂದು ಗೋಳಾಡುತ್ತಿರುವ ಸವಾರರಿಗೆ ಈ ಅಡ್ನಾಡಿ ಅಧಿಕಾರಿಗಳು ಎಕ್ಸ್ಟ್ರಾ ದುಡ್ಡು ಕೀಳ್ತಿರೋದು ನಿಜಕ್ಕೂ ಹಗರಣವೇ ಸರಿ. ಎಲ್ಲದರಲ್ಲೂ ಪರ್ಫೆಕ್ಟ್ ಎನ್ನುತ್ತಿರುವ ಕೆಲ ಸರ್ಕಾರಿ ಅಧಿಕಾರಿಗಳು ಈ ಕರಾಳ ದಂಧೆಗೆ ಕಡಿವಾಣ ಹಾಕುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.